ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಇಪ್ಪತ್ತೈದು ವಿದ್ಯಾರ್ಥಿಗಳು ಆ, ಉತ್ತೀರ್ಣರಾಗಿ ಆ, ಶೇಕಡ ತೊಂಬತ್ತರಷ್ಟು ಫಲಿತಾಂಶವನ್ನು ನೀಡಿದ್ದಾರೆ. ಎಲ್ಲಕ್ಕಿಂತ ಹೆಚ್ಚಿಗೆ ಆ, ಜಿಲ್ಲಾ ಮಟ್ಟದಲ್ಲಿ ನಾಲ್ಕನೇ ರ್ಯಾಂಕ್ ಅಂತಕ್ಕಂಥದ್ದು ಮತ್ತು ತಾಲೂಕು ಮಟ್ಟದಲ್ಲಿ ಎರಡನೇ ರ್ಯಾಂಕ್ ಅಂತಕ್ಕಂಥದ್ದು ನಮ್ಮ ವಿದ್ಯಾರ್ಥಿಯಾಗಿರ್ತಕ್ಕಂಥ ಕೀರ್ತಿ. ತೊಂಬತ್ತು ವಿದ್ಯಾರ್ಥಿ ಅಂಕಗಳನ್ನು ಪಡ್ಕೊಂಡು ಜಿಲ್ಲಾ ಮಟ್ಟದಲ್ಲಿ ನಾಲ್ಕನೇ ರ್ಯಾಂಕು ಮತ್ತು ತಾಲೂಕು ಮಟ್ಟದಲ್ಲಿ ಎರಡನೇ ರ್ಯಾಂಕ್ ಅಂತಕ್ಕಂಥ ಪಡ್ಕೊಂಡು.
Myself Kirtana. I pursued tenth in Green Woods International School. I scored six nineteen. Uh, for this,
My tenth grade in Green Woods International School. I scored six fifteen in my tenth board examination. I'm very thankful for my teachers, parents and Greenwoods management for their support. And uh, I scored one hundred out of one hundred in science and Hindi, and uh, I scored obviously one twenty-five out of one twenty-five in Kannada. I'm very thankful for my teachers and my parents especially. I'm very lucky to have such a great parents, and uh, I hope the next batch of twenty-five twenty-six will score more than us. Thank you.
I completed my tenth standard in Green Woods International School. I scored six thirteen. I'm not satisfied with my marks. I'm going to put re-evaluation. But for the success, uh, everything is my teachers. Without my teachers, I can't even achieve anything. Thank you.
ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷೆ ಒಂದರ ಫಲಿತಾಂಶ ನಿನ್ನೆ ಪ್ರಕಟವಾಗಿದೆ. ಈ ಫಲಿತಾಂಶ ನಮ್ಮ ಶಾಲೆಯ ಒಂದು ಕೀರ್ತಿ ಪತಾಕೆಯನ್ನು ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಹಾರಿಸೋಕ್ಕೆ ಕಾರಣಭೂತರಾಗಿರ್ತಕ್ಕಂಥ ಈ ಸಂಸ್ಥೆಯ ಅಧ್ಯಕ್ಷರಾಗಿರ್ತಕ್ಕಂಥ ನಾರಾಯಣ್ ಸರ್ ಅವರು, ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಹರಿಕೃಷ್ಣ ಅವರು, ಪ್ರಾಂಶುಪಾಲರಾಗಿರ್ತಕ್ಕಂಥ ನಿರ್ಮಲಾ ಮೇಡಮ್ ಅವರು ಮತ್ತು ಎಲ್ಲ ಈ ಸಂಸ್ಥೆಯ ಆ, ಬೋಧಕ ಸಿಬ್ಬಂದಿಯವರು, ಆ, ಎಲ್ಲಕ್ಕಿಂತ ಹೆಚ್ಚಾಗಿ ಆ ವಿದ್ಯಾರ್ಥಿಗಳು, ಪೋಷಕರಿಗೆ ಈ ಫಲಿತಾಂಶ ಒಂದು ಸಕ್ಸಸ್ಸನ್ನು ಅವರಿಗೆ ನಾನು ಸಲ್ಲಿಸೋಕ್ಕೆ ಮೊದಲು ಇಷ್ಟಪಡ್ತೀನಿ. ಈ ಕಳೆದ ವಾರ್ಷಿಕ ಪರೀಕ್ಷೆಯಲ್ಲಿ ನಮ್ಮ ಶಾಲೆಯಲ್ಲಿ ಇಪ್ಪತ್ತೇಳು ವಿದ್ಯಾರ್ಥಿಗಳು ಪರೀಕ್ಷೆಗೆ ಹಾಜರಾಗಿದ್ದರು. ಇಪ್ಪತ್ತೇಳು ವಿದ್ಯಾರ್ಥಿಗಳಲ್ಲಿ ಇಪ್ಪತ್ತೈದು ವಿದ್ಯಾರ್ಥಿಗಳು ಆ, ಉತ್ತೀರ್ಣರಾಗಿ ಆ, ಶೇಕಡ ತೊಂಬತ್ತರಷ್ಟು ಫಲಿತಾಂಶವನ್ನು ನೀಡಿದ್ದಾರೆ. ಎಲ್ಲಕ್ಕಿಂತ ಹೆಚ್ಚಿಗೆ ಆ, ಜಿಲ್ಲಾ ಮಟ್ಟದಲ್ಲಿ ನಾಲ್ಕನೇ ರ್ಯಾಂಕ್ ಅಂತಕ್ಕಂಥದ್ದು ಮತ್ತು ತಾಲೂಕು ಮಟ್ಟದಲ್ಲಿ ಎರಡನೇ ರ್ಯಾಂಕ್ ಅಂತಕ್ಕಂಥದ್ದು ನಮ್ಮ ವಿದ್ಯಾರ್ಥಿಯಾಗಿರ್ತಕ್ಕಂಥ ಕೀರ್ತನ ಆರುನೂರ ಹತ್ತೊಂಬತ್ತು ವಿದ್ಯಾರ್ಥಿ ಅಂಕಗಳನ್ನು ಪಡ್ಕೊಂಡು ಜಿಲ್ಲಾ ಮಟ್ಟದಲ್ಲಿ ನಾಲ್ಕನೇ ರ್ಯಾಂಕು ಮತ್ತು ತಾಲೂಕು ಮಟ್ಟದಲ್ಲಿ ಎರಡನೇ ರ್ಯಾಂಕ್ ಅಂತಕ್ಕಂಥ ಪಡ್ಕೊಂಡು ಆ, ನಮ್ಮೆಲ್ಲರ ಪರವಾಗಿ ಆಕೆಗೆ ಒಂದು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಅದ್ರ ಜೊತೆಗೆ ಇನ್ನೂ ನಾಲ್ಕು ವಿದ್ಯಾರ್ಥಿಗಳು ಆರುನೂರು ಅಂಕಗಳಂತಕ್ಕಂಥ ದಾಟವ್ರೆ. ವರ್ಷ ಆರುನೂರ ಹದಿನೈದು ಮಾರ್ಕ್ಸ್ ಅಂತ ತಗೊಂಡವಳೆ, ಶ್ರಾವಣಿ ಆರುನೂರ ಹದಿಮೂರು, ಮೌನಿಕಾ ಆರುನೂರು ಮಾರ್ಕ್ಸ್ ಅಂತಕ್ಕಂಥ ತಗೊಂಡವ್ರೆ. ಇರ್ತಕ್ಕಂಥ ಇಪ್ಪತ್ತೇಳು ವಿದ್ಯಾರ್ಥಿಗಳಲ್ಲಿ ಸುಮಾರು ಒಂಬತ್ತು ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನ್ ಅಂತಕ್ಕಂಥ ಪಡ್ಕೊಂಡವ್ರೆ. ಉಳಿರ್ತಕ್ಕಂಥ ಆ ವಿದ್ಯಾರ್ಥಿಗಳು ಫಸ್ಟ್ ಕ್ಲಾಸ್ ಅಂತಕ್ಕಂಥದ್ದು ತಗೊಂಡವ್ರೆ. ಇಡೀ ನಮ್ಮ ಕ್ಯಾಸಂಬಳ್ಳಿ ಮತ್ತು ಬೇತಮಂಗಲ ಹೋಬಳಿ ಮತ್ತು ಕೆ ಜಿ ಎಫ್ ಗ್ರಾಮಾಂತರದಲ್ಲಿ ಎಷ್ಟು ಶಾಲೆಗಳಿದೆ, ಸುಮಾರು ಆ, ಇಪ್ಪತ್ತೈದು ಶಾಲೆಗಳಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡ್ಕೊಂಡಿರ್ತಕ್ಕಂಥದ್ದು ನಮ್ಮ ಶಾಲೆಯ ವಿದ್ಯಾರ್ಥಿ ಅಂತ ಹೇಳ್ಕೊಳ್ಳೋಕ್ಕೆ ನಮಗೆ ಹೆಮ್ಮೆ ಆಗ್ತದೆ. ಇನ್ನು ಮುಂದಿನ ದಿನಗಳಲ್ಲಿ ಆ, ರಾಜ್ಯ ಮಟ್ಟ ಮತ್ತು ಜಿಲ್ಲಾ ಮಟ್ಟದ ಒಂದು ರ್ಯಾಂಕ್ ಅಂತಕ್ಕಂಥದ್ದನ್ನು ಅದನ್ನು ಖಂಡಿತವಾಗೂ ನಮ್ಮ ಶಾಲೆಯಿಂದ ಕೊಡ್ತೀವಿ ಅಂತಕ್ಕಂಥದ್ದು ಈ ಒಂದು ಆ, ಮುಖಾಂತರ, ಸಭೆ ಮುಖಾಂತರ ಎಲ್ರಿಗೂ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ, ನಮ್ಮ ಶಾಲೆ ಅಂತಕ್ಕಂಥ ಗ್ರಾಮೀಣ ಮಟ್ಟದಲ್ಲಿ ಗುಣಾತ್ಮಕವಾಗಿರ್ತಕ್ಕಂಥ ಶಿಕ್ಷಣ ನೀಡ್ತಾ ಇದೆ. ಅದಕ್ಕೆ ಒಂದು ನಿದರ್ಶನನೇ ಈ ಫಲಿತಾಂಶ ಅಂತಕ್ಕಂಥದ್ದು. ಕಳೆದ ವರ್ಷವೂ ಸಹ ಇಡೀ ತಾಲೂಕಲ್ಲಿ ಎರಡು ಸ್- ಶಾಲೆಗಳು ಶೇಕಡ ನೂರರಷ್ಟು ಫಲಿತಾಂಶ ಕೊಟ್ಟು, ಅದರಲ್ಲಿ ನಮ್ಮ ಶಾಲೆನೂ ಸಹ ಒಂದಾಗಿತ್ತು. ಈ ವರ್ಷ ಇಡೀ ತಾಲೂಕಲ್ಲಿ ಸೆಕೆಂಡ್ ಅಂತಕ್ಕಂಥದ್ದು ಹೈಯೆಸ್ಟ್ ಅಂತಕ್ಕಂಥ ಕೊಟ್ಟಿದ್ದೀವಿ. ಆ, ಇಲ್ಲಿ ಗ್ರೀನ್ ವುಡ್ಸ್ ಅಂತಕ್ಕಂಥ ಸಂಸ್ಥೆನಲ್ಲಿ ಗುಣಾತ್ಮಕವಾಗಿರ್ತಕ್ಕಂಥ ಶಿಕ್ಷಣ ಅಂತಕ್ಕಂಥದ್ದು ಕೊಡ್ತಾ ಇದ್ದೀವಿ ಅಂತಕ್ಕಂಥ ಇದೊಂದು ಒಂದು ನಿದರ್ಶನವಾಗಿದೆ. ಇಷ್ಟು ಈ ಫಲಿತಾಂಶಕ್ಕೆ ಬರೋಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಈ ಸಂಸ್ಥೆಯ ಆಡಳಿತ ಮಂಡಳಿ ಮತ್ತು ಪ್ರಾಂಶುಪಾಲರು ಮತ್ತು ಎಲ್ಲ ನನ್ನ ವೃತ್ತಿ ಬಾಂಧವರು, ಇವರ ಸಹಕಾರದಿಂದ ಈ ಒಂದು ಸಾಧನೆ ಅಂತಕ್ಕ ಮಾಡೋಕ್ಕೆ ಆ, ಕಾರಣವಾಯಿತು. ಎಲ್ರಿಗೂ ಈ ಒಂದು ಪತ್ರಿಕಾ ಮಾಧ್ಯಮದ ಮುಖಾಂತರ, ಈ ಒಂದು ಆ, ಕಾರ್ಯಕ್ರಮ ಮುಖಾಂತರ ಎಲ್ರಿಗೂ ನನ್ನ ಒಂದು ವೈಯಕ್ತಿಕವಾಗಿ ಪ್ರತಿಯೊಬ್ಬ ಟೀಚರ್ಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಈ ವಿದ್ಯಾರ್ಥಿಗಳು ಆ, ಏನು ಈ ಒಂದು ಸಾಧನೆ ಮಾಡವ್ರೆ, ಮುಂದಿನ ದಿನಗಳಲ್ಲಿ ಅವರು ಇನ್ನಷ್ಟು ಸಾಧನೆ ಅಂತಕ್ಕ ಮಾಡಿ ಅವ್ರ ತಂದೆ ತಾಯಿಗೆ ಕೀರ್ತಿ ಅಂತಕ್ಕಂಥ ಅಂದ್ಕೊಳ್ಳಿ ಅಂತಕ್ಕಂಥದ್ದು ಆಶಿಸ್ತಾ ಇದ್ದೀನಿ.
Glad Moment for us. As the principal of Greenwoods International School, I take the opportunity to thank my management, my colleagues, our H M and our students for working hard all the year throughout. And uh, the highest scoring of our student Kirtana is six nineteen, Varsha has scored six fifteen and uh, Shravani six thirteen. So we stand second in K G F level and first in our Hubli level. So thankful for all my colleagues, students and all the teaching and non-teaching staff.